Hey guys, welcome back to our YouTube channel. So ಇವತ್ತು ಗುರು ಪೌರ್ಣಮಿ ಆಗಿರೋದ್ರಿಂದ ಸೊ ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಸೊ ನಾನು, ನನ್ನ ಹಸ್ಬೆಂಡು, ಸೊ ಹಾಗೆ ನಮ್ಮ ಐದನ, ಸೊ ಮೂರು ಜನನೂ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ.
ಇವಾಗ ಜಸ್ಟ್ ದೇವಸ್ಥಾನನ ರೀಚ್ ಆದ್ವಿ. ಸೊ ಇವಾಗ ನಾವು ಕ್ಯೂ ಅಲ್ಲಿ ನಿಂತಿದ್ದೀವಿ. ತುಂಬ ದೊಡ್ಡ ಕ್ಯೂ ಇದೆ. ಅಂದರೆ ಇವತ್ತು ಗುರು ಪೌರ್ಣಿಮೆ ಆಗಿರೋದ್ರಿಂದ ತುಂಬ ಜನಗಳು ಬಂದಿದ್ದಾರೆ ದೇವಸ್ಥಾನಕ್ಕೆ. ಅಂದರೆ ಇದು ಆಚೆ ಕ್ಯೂ, ಸೊ ಒಳಗಡೆನೂ ತುಂಬ ದೊಡ್ಡ ಲೈನ್ ಇದೆ. ಸೊ ಬೆಳಗ್ಗೆಯಿಂದ ಮೋಡ ಇತ್ತಲ್ವಾ, ಸೊ ಅದರಿಂದ ಮಳೆ ಬರ್ಬೋದು ಅಂತ ಹೇಳಿ ಸೊ ಆಚೆ ಪೆಂಡಲ್ ಎಲ್ಲ ಹಾಕ್ಸಿದ್ರು. ಸೊ ದರ್ಶನಕ್ಕೆ ನಿಂತರೆ ಮಳೆ ಬಂದರೆ ಸೊ ನೆನಿಬಾರ್ದು ಅಂತೇಳಿ ತುಂಬ ಚೆನ್ನಾಗಿ ಆಚೆ ಅಂತೂ ಅರೇಂಜ್ ಮಾಡಿದರು. ಸೊ ಹಾಗೆ ಇವಾಗ ನಾವು ಒಳಗಡೆ ಎಂಟ್ರಿ ಆದ್ವಿ ದೇವಸ್ಥಾನದ ಒಳಗಡೆ. ದೇವಸ್ಥಾನದ ಒಳಗಡೆನೂ ತುಂಬ ದೊಡ್ಡ ಲೈನ್ ಇತ್ತು. ಒಳಗಡೆ ಅಂತೂ ತುಂಬಾ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ. ಚೆಂಡು ಹೂವಿಂದ ಹಾಗೆ ಪ್ಲಾಸ್ಟಿಕ್ಕಿಂದ ಫ್ಲವರ್ ಥರ ಮಾಡಿ ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದರು ದೇವಸ್ಥಾನದ ಒಳಗಡೆ. ಶ್ರೀ ಸಾಯಿಬಾಬನ ದರ್ಶನ ಆಯಿತು. ಹಾಗೆ ದತ್ತಾತ್ರೇಯ ಅವರ ಆಶ್ರಮಕ್ಕೆ ಬಂದಿದ್ವಿ. ಇಲ್ಲಿ ದತ್ತಾತ್ರೇಯ ಅವರ ದರ್ಶನ ಆಯಿತು. ಸೊ ದತ್ ಆಶ್ರಮದಲ್ಲಿ ಅನ್ನಪ್ರಸಾದ ಇತ್ತು. ಸೊ ನಾವು ಇಲ್ಲೇ ಊಟ ಮಾಡಿಕೊಂಡು ಇವಾಗ ರಿಟರ್ನ್ ಮನೆಗೆ ಹೋಗ್ತಾ ಇದ್ದೀವಿ.
ಸಾಯಿಬಾಬಾ ದರ್ಶನ ಆಯಿತು. ಸೊ ಹಾಗೆ ದತ್ತಾತ್ರೇಯ ಸ್ವಾಮಿ ಅವ್ರ ದರ್ಶನ ಸಹ ಆಯಿತು. ಸೊ ಅಲ್ಲಿ ಅನ್ನ ಪ್ರಸಾದ ಇತ್ತು. ಸೊ ಊಟ ಮಾಡಿಕೊಂಡು ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ಅಂದರೆ ಇವತ್ತು ಗುರು ಪೌರ್ಣಮಿ ಇರೋದ್ರಿಂದ ತುಂಬಾ ರಶ್ ಇತ್ತು. ಅಂದರೆ ಸಾಯಿಬಾಬಾ ದೇವಸ್ಥಾನಲ್ಲೂ ತುಂಬ ರಶ್ ರಶ್ ಇತ್ತು. ಸೊ ಹಾಗೆ ದತ್ತಾತ್ರೇಯ ಸ್ವಾಮಿ ದೇವಸ್ಥಾನಲ್ಲೂ ತುಂಬ ರಶ್ ಇತ್ತು. ಗಾಯ್ಸ್, ಇವಾಗ ಮನೆಗೆ ಬಂದ್ವಿ. ಸೊ ಇವಾಗ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ I hope ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಭಾವಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thank you for watching. Bye bye.